ಪ್ರೇಮಿಗಳ ದಿನವೇ ಕಣ್ಣೀರಿಟ್ಟಿದ್ದಾರೆ ಅಶ್ವಿನಿ ಮೇಡಮ್. ಸೊ ಕಾರಣ ಏನಪ್ಪಾ ಅಂದ್ರೆ, ಸೊ ವರ್ಷ ವರ್ಷವೂ ಕೂಡ ಅಷ್ಟೇ ವ್ಯಾಲೆಂಟೈನ್ಸ್ ಡೇ ದಿನ Appu ಅವ್ರು ಏನಾದ್ರೂ ಒಂದು ಸ್ಪೆಷಲ್ ಗಿಫ್ಟ್ ಅನ್ನು ಕೂಡ ಕೊಡ್ತಾ ಇದ್ರು. ಅಂದ್ರೆ ಹೂಗುಚ್ಚ ಆಗಿರ್ಬೋದು, ಪ್ರತಿಯೊಂದು ಏನಾದ್ರೂ ಒಂದು ಕೂಡ ಕೊಡ್ತಾನೆ ಇದ್ರು. ಸೊ ಅದನ್ನೆಲ್ಲ ಒಂದು ಮೆಮೊರೀಸ್ ನೆಲ್ಲ ನೆನಪು ಹಾಕೊಂಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಬಹಳಷ್ಟು ರೀತಿಯಲ್ಲಿ ದುಃಖ ಅನುಭವಿಸಿದ್ದಾರೆ. ಸೊ ಅದಕ್ಕೆ ಸಿನಿಮಾ ಕೆಲಸಗಳು, ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿಯಾಗಿರುವಂತಹ ಅಶ್ವಿನಿ ಮೇಡಮ್ ಅವರು Appu ಅವರನ್ನ ನಿತ್ಯ ನೆನಪು ಮಾಡ್ಕೊಳ್ತಾರೆ. ನಿತ್ಯ Appu ಒಂದು ಫೋಟೋವನ್ನ ನೋಡದೆ ಅವರೆಲ್ಲೂ ಕೂಡ ಹೊರಗಡೆ ಹೋಗಲ್ಲ. ಸೊ ನಿತ್ಯ Appu ಫೋಟೋಗೆ ನಮಸ್ಕರಿಸಿ ಮುಂದಿನ ಕೆಲಸವನ್ನು ಕೂಡ ಮಾಡೋದು. ಸೊ ಅಷ್ಟೊಂದು ಆರಾಧಿಸುತ್ತಾರೆ Appu ಅವರನ್ನ. ಜೊತೆಗೆ ಅಭಿಮಾನಿಗಳು ಕೂಡ ಅಷ್ಟೇನೆ ಸಾಕಷ್ಟು ರೀತಿಯಲ್ಲಿ ನಿತ್ಯ Appu ಅವರ ಒಂದು ಸ್ಮಾರಕಕ್ಕೆ ಹೋಗಿ ದೇವರ ದರ್ಶನದ ರೀತಿಯ ದರ್ಶನವನ್ನು ಕೂಡ ಪಡೆದುಕೊಂಡು ಬರ್ತಾ ಇರ್ತಾರೆ. ಇಂದು ಪ್ರೇಮಿಗಳ ದಿನಾಚರಣೆ, ಎಲ್ಲರೂ ಕೂಡ ಪೋಸ್ಟ್ ಅನ್ನು ಕೂಡ ಹಾಕ್ತಾ ಇದ್ದಾರೆ. ಅಶ್ವಿನಿ ಮೇಡಮ್ ಕೂಡ ಒಂದು ದಿವಸ ಬಹಳಷ್ಟು ರೀತಿಯಲ್ಲಿ Appu ಅವರನ್ನ ನೆನೆಸ್ಕೊಂಡಿದ್ದಾರೆ. ಜೊತೆಗೆ ಇವತ್ತು ಒಂದು ಬ್ಲಾಕ್ ಡೇ ಬೇರೆ, ನಮ್ಮ ಒಂದು ಯೋಧರು ಇರ್ತಾರಲ್ಲ, ಅವರು ಹುತಾತ್ಮರಾದಂತಹ ದಿವಸ. ಸೊ ಅದನ್ನು ಕೂಡ ನೆನೆಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ರೆಸ್ಟ್ ಇನ್ ಪೀಸ್ ಅಂತ ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಅಶ್ವಿನಿ ಮೇಡಮ್ ಅವರು ಈ ಒಂದು ವಿಶೇಷವಾದಂತಹ ದಿವಸಗಳ ಟೈಮ್ ನಲ್ಲಿ Appu ಅವರನ್ನ ತುಂಬಾನೇ ನೆನಪು ಮಾಡ್ಕೊಳ್ತಾರೆ. Appu ಇದ್ದಿದ್ರೆ ತುಂಬಾನೇ ಚೆನ್ನಾಗಿ ಎಲ್ಲಾ ಕಡೆ ಕರ್ಕೊಂಡು.